Hi guys, welcome to my channel. ಇದು ನನ್ನ ಸ್ಯಾಟರ್ಡೇ ವ್ಲಾಗ್. ಬೆಳಗ್ಗೆಯಿಂದ ನಾನು ಸ್ಟಾರ್ಟ್ ಮಾಡಿದ್ದೆ. ನಾನು ಬೆಳಗ್ಗೆ ಎದ್ದ ತಕ್ಷಣ ಈಗ ಒಂದು ಫೈವ್ ಡೇಸಿಂದ ಅದನ್ನು ಕುಡಿತಾ ಇದ್ದೆ. ಏನಂತ ಹೇಳಿದ್ರೆ ಜೀರಿಗೆ, ಮೆಂತೆ ಮತ್ತು ಓಮ್ ಕಾಳನ್ನ ಹಾಕ್ಕೊಂಡು ಒಂದು ನೀರಿಗೆ ಕುದಿಸಿ ಕುಡಿಯೋದು. ಹಾಗೆಯೇ ಬೆಳಗಿನ ತಿಂಡಿಗೆ ನನ್ನ ಮಗ ಬೇಗ ಸ್ಕೂಲಿಗೆ ಹೋಗಬೇಕಿತ್ತು, ಹಾಗಾಗಿ ಪೂರಿ ಮತ್ತು ಚಟ್ನಿ ರೆಡಿ ಮಾಡಿದ್ದೆ. ಅವನ್ನ ಏಳ್ಸೋದೇ ಒಂದು ದೊಡ್ಡ ಟಾಸ್ಕ್ ನನಗೆ.
Few moments later.
ಏಳ್ಸೋಕ್ಕೆ ಏನಿಲ್ಲ ಅಂತಂದ್ರೂ ಅಟ್ಲೀಸ್ಟ್ ಒಂದು ಫೈವ್ ಮಿನಿಟ್ಸ್ ಅಂತೂ ಆಗೇ ಆಗುತ್ತೆ. ಒಂದು ಸರಿಗೆ ಏಳ್ಸಿದ ತಕ್ಷಣ ಎದ್ದೇಳೋ ಮಗನೇ ಅಲ್ಲ ಅವನು. ಹಾಗೆಯೇ ಅವನಿಗೆ ರೆಡಿ ಮಾಡಿದ್ದೆ ಪೂರಿನ. ಹಾಗೆ ನಾನು ನೀರನ್ನ ಮಾಡಿಕೊಂಡು ಕುಡಿದೆ. ಅವನು ರೆಡಿ ಆಗೋ ಟೈಮಲ್ಲಿ ಆಲ್ಮೋಸ್ಟ್ ಅವನೇ ಎದ್ದು ಅವನು ಬ್ರಷ್ ಮಾಡಿ ಸ್ನಾನ ಮಾಡಿಕೊಂಡು ಯೂನಿಫಾರ್ಮ್ ಅಂತ ಅವನೇ ಎಲ್ಲ ಹಾಕ್ಕೊಳ್ತಾನೆ. ಅವನೆಲ್ಲ ರೆಡಿ ಆದಮೇಲೆ ನಾನು ಅವನಿಗೆ ಪೂರಿ ಮಾಡಿ ಕೊಡ್ತೀನಿ. ಅವನಿಗೆ ಅದಕ್ಕೆ ಈಗ ನೀರು ಕೊಟ್ಟಿದ್ದೆ ಫಸ್ಟ್ ಒಂದು ಸ್ವಲ್ಪ. ಎದ್ದವನು ಸ್ನಾನ ಆದಮೇಲೆ ನೀರು ಕುಡಿತಾನೆ. ಆ್ಯಂಡ್ ನಾನು ಇದೇನು ಡ್ರಿಂಕ್ಸ್ ರೆಡಿ ಮಾಡ್ಕೊಂಡಿದ್ನಲ್ವ, ಅದನ್ನು ಕುಡಿದೆ. ಹಾಗೆಯೇ ಅವನು ಸ್ವಲ್ಪ ಅವನೆಲ್ಲ ಸ್ಟೋರಿಗಳು ಹೇಳ್ತಾ ಇದ್ದ. ಅವನ ಕಾಲು ಗಾಯ ಮಾಡ್ಕೊಂಡಿದ್ದ, ಅದಕ್ಕೋಸ್ಕರ ಸ್ವಲ್ಪ ಪೀಠಿಕೆ ಎಲ್ಲ ಹಾಕಿ ಆಮೇಲೆ ನಿಧಾನಕ್ಕೆ ಹೇಳ್ತಾ ಇದ್ದ. ಸುಮಾರು ಸ್ಟೋರಿ ಎಲ್ಲ ಹೇಳಾದಮೇಲೆ ಇದು ಗಾಯ ಮಾಡ್ಕೊಂಡಿದ್ದೀನಿ ನಾನು ಅಂತ ಹೇಳಿ ನಿಧಾನಕ್ಕೆ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ದ. ಹಾಗೇ ಅವನಿಗೆ ಪೂರಿ ಅಂದರೆ ತುಂಬ ಇಷ್ಟ. ಸುಮಾರು ದಿನದಿಂದ ಹೇಳ್ತಾ ಇದ್ದ ಪೂರಿ ಮಾಡಿಕೊಡಿ ಅಂಥೇಳಿ. ಅವನಿಗೆ ಸ್ವಲ್ಪ ಕೆಮ್ಮು ಥರ ಇತ್ತು, ಅದು ಕಮ್ಮಿ ಆಗಲಿ ಅಂತ ಇದ್ದೆ.
ಗುಮ್ಮನ ಗೊಂಬೆನ ಗೊಮ್ಮನ
ಆಮೇಲೆ ಈಗ ಸ್ವಲ್ಪ ಪರವಾಗಿರಲಿಲ್ಲ, ಹಾಗಾಗಿ ಪೂರಿ ಮಾಡಿಕೊಟ್ಟಿದ್ದೆ.
ಗುಮ್ಮನ ಗೊಂಬೆನ ಇದು ಗುಮ್ಮನ ಗೊಂಬೆನ.
ಗುಡ್ ಮಾರ್ನಿಂಗ್ ಮಾಡಿ. ಹಾಗೆ ನನ್ನ ಮಗಳು ಹೇಳ್ತಾಳೆ ಕರೆಕ್ಟು ಒಂದು ಏಯ್ಟ್ ಏಯ್ಟ್ ಫಿಫ್ಟೀನ್ ಹಾಗೆ ಡೈಲಿ ಅವಳದು ರೋಟೀನ್ ಆಗಿಬಿಟ್ಟಿದೆ ಅದು ಹೇಳೋದು. ಅವನು ನನ್ನ ಮಗ ಆಲ್ಮೋಸ್ಟ್ ಅವನ ಕೆಲಸ ಅವನೇ ಮಾಡ್ಕೊಳ್ತಾನೆಲ್ಲ. ಶೂ ಸಾಕ್ಸಿಂದ ಹಿಡಿದು ಯೂನಿಫಾರ್ಮ್ ಹಾಕ್ಕೊಳ್ಳೋದು, ಸ್ನಾನ ಮಾಡೋದು, ಬ್ರಷ್ ಮಾಡೋದು ಎಲ್ಲ ಅವನೇ ಮಾಡ್ಕೊಳ್ತಾನೆ. ಆ್ಯಂಡ್ ಸ್ವಲ್ಪ ಅವನಿಗೆ ಏನಾದ್ರು ಹೆಲ್ಪ್ ಬೇಕಂದರೆ ನಾನು ಹಾಗೆ ಹೆಲ್ಪ್ ಮಾಡ್ತಿರ್ತೀನಿ.
ಖುಷಿ.
ಹಾಗೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೊಳ್ತಾ ಇದ್ದೆ. ಯಾಕೆ ಅಂತ ಹೇಳಿದ್ರೆ ಮಗನೂ ಬೇಗ ಬರ್ತಾನೆ, ಮಗಳಿಗೂ ಊಟ ರೆಡಿ ಮಾಡಬೇಕು ಅಂತ ಹೇಳಿ ಎಗ್ ಸಾರು ಮಾಡ್ತಾಯಿದ್ದೆ. ಎಗ್ ಸಾರು ಅಂದರೆ ನನ್ನ ಹಸ್ಬೆಂಡಿಗೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಆಲ್ಮೋಸ್ಟು ವೀಕ್ಲಿ ಒನ್ಸ್ ಆದರೂ ಎಗ್ ಸಾರು ಮಾಡ್ತಾಯಿರ್ತೀನಿ.
ನಾನು ಮಾಡ್ಕೊಡಲ್ಲ.
ನೀನು ಅಳ್ತೀಯಲ್ಲ, ನಿಂಗೆ ಏನು ಮಾಡಿಕೊಟ್ರು? ಹಾಂ.
ಒಂದೇ ಒಂದು ಈ ಥರ ಕಲರ್ ಕಲರ್ ಅಮ್ಮ.
ಹ್ಞೂ.
ಇದು ಆರೆಂಜು,
ಹ್ಞೂ.
ಇದು ಯೆಲ್ಲೋ, ಇದು ಪಿಂಕು ಬೊಂಬೆಗೆ, ಇದು ಗ್ರೀನು.
ಹ್ಞೂ. ಹ್ಞೂ.
ಮುಟ್ಟಬಾರ್ದು.
ಏನಿದು?
ಗಣೇಶ ಬೈಕ್ ಶಾಪ್.
ಇದೆಲ್ಲ ಏನು?
ಅದು ಎಲ್ಲ ಸೆಟ್ಟಿಂಗ್ಸ್.
ಹಾಂ. ಓ, ಇದೆಲ್ಲ ಏನು ಕ್ಯೂಬ್ಸ್ ಥರದ್ದು ಇದೆಲ್ಲ?
ಅದೆಲ್ಲ ಅದೇ ಅಲ್ಲ ಸೆಟ್ಟಿಂಗ್ಸ್.
ಡಿಸೈನ್ಸಾ?
ಹ್ಞೂ.
ಸೊ ಒಂದಿಷ್ಟು ಮಕ್ಕಳ ಜೊತೆ ಆಟಾಡಿ, ಹಾಗೆಯೇ ನಾನು ಸಂಜೆ ಸ್ನ್ಯಾಕ್ಸಿಗೆ ಅಂತ ಹೇಳಿ ಈರುಳ್ಳಿ ಪಕೋಡ ಮಾಡೋಣ ಅಂತ ಹೇಳಿ ರೆಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಈರುಳ್ಳಿನೆಲ್ಲ ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಅಂದರೆ ಸ್ವಲ್ಪ ಉದ್ದುದ್ದ ರೀತಿಯಲ್ಲಿ ಕಟ್ ಮಾಡಿಕೊಂಡು, ಅದಕ್ಕೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆಯೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರಿಶಿಣ, ಸ್ವಲ್ಪ ಖಾರದ ಪುಡಿ. ಜಾಸ್ತಿ ಖಾರದ ಪುಡಿ ಹಾಕಿಲ್ಲ ನಾನು, ಮಕ್ಕಳಿಗೆ ಖಾರ ಆಗತ್ತೆ ಅಂತ ಹೇಳಿ. ಹಾಗೆಯೇ ಜೀರಿಗೆ ಒಂದು ಸ್ವಲ್ಪ, ಒಂದು ಸ್ವಲ್ಪ ಓಂಕಾಳನ್ನ ಹಾಕಿ ಒಂದು ಟೂ ಟು ತ್ರೀ ಸ್ಪೂನ್ಸ್ ಕಡಲೆ ಹಿಟ್ಟು ಹಾಕ್ಕೊಂಡು ಚೂರೂ ನೀರು ಮಿಕ್ಸ್ ಮಾಡಿದೆ ಕಲಸೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ರುಚಿಗೆ ತಕ್ಕಷ್ಟು. ನಾನು ನಾರ್ಮಲಾಗಿ ಹೇಗೆ ಮಾಡ್ತೀನಿ ಹಾಗೆ ಮಾಡಿದ್ದೀನಿ. ಕೆಲವರೆಲ್ಲ ಕೊತ್ತಂಬರಿ ಕಾಳೆಲ್ಲ ಹಾಕ್ತಾರೆ, ಅದು ಚೆನ್ನಾಗಿರುತ್ತೆ ಫ್ಲೇವರು. ಬಟ್ ಕೊತ್ತಂಬರಿ ಕಾಳನ್ನ ಹತ್ರ ಇರಲಿಲ್ಲ, ಅದಕ್ಕೋಸ್ಕರ ನಾನು ಹಾಗೇ ಮಾಡಿದ್ದೀನಿ. ನೀರು ಸ್ವಲ್ಪ ಆ್ಯಡ್ ಮಾಡ್ಕೊಳ್ತಾರೆ ಕೆಲವೊಬ್ಬರು. ನಾನು ಅದು ನೀರು ಆ್ಯಡ್ ಮಾಡಿಕೊಂಡ್ರೆ ನನಗೆ ಅದು ಇಷ್ಟ ಆಗಲ್ಲ, ಸ್ವಲ್ಪ ಹಿಟ್ಟು ಜಾಸ್ತಿ ಅನಿಸುತ್ತೆ. ಇದು ಫುಲ್ ಹಿಟ್ಟು ಈರುಳ್ಳಿ ಈರುಳ್ಳಿಲೇ ಫುಲ್ಲು ಅಂಟ್ಕೊಂಡಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ ನನಗೆ. ಮಕ್ಕಳಿಬ್ಬರಿಗೂ ಇಷ್ಟ ಆಯಿತು, ತುಂಬ ಚೆನ್ನಾಗಿ ತಿಂದರು. ಹಾಗೆ ನನ್ನ ಹಸ್ಬೆಂಡ್ ಕೂಡ ಚೆನ್ನಾಗಾಗಿದೆ ಅಂತ ಹೇಳಿ ಅವರೂ ತಿಂದರು. ಇದರಲ್ಲಿ ನಾನು ಕ್ಯಾಮ್ರಾದಲ್ಲಿ ಸ್ವಲ್ಪ ಏನಾದರೂ ರೋಸ್ಟ್ ಆದಂಗೆ ಅನಿಸುತ್ತೇನೋ, ಬಟ್ ಇಲ್ಲ, ನಾರ್ಮಲಾಗಿ ನಾರ್ಮಲ್ ಈರುಳ್ಳಿ ಪಕೋಡ ಎಲ್ಲ ಯಾವ ಕಲರ್ ಇರುತ್ತೆ ಹಾಗೆ ಇರಬೇಕಾದ್ರೇ ನಾನು ತೆಗ್ದಿದ್ದೀನಿ. ಹಾಗೆ ಸ್ವಲ್ಪನೇ ಮಾಡ್ಕೊಂಡಿದ್ದಿದ್ದರಿಂದ ಆ ಟೂ ಬ್ಯಾಚಸಲ್ಲೇ ಮುಗೀತು. ಮಕ್ಕಳು ಮತ್ತು ನಾನು ಅಷ್ಟೇ ತಿನ್ನೋದು, ಜಾಸ್ತಿ ಏನು ನನ್ನ ಹಸ್ಬೆಂಡ್ ತಿನ್ನೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಮಾಡಿದ್ದೆ ಅಷ್ಟೇ. ಇಷ್ಟಾದಮೇಲೆ ತಿಂದಿದ್ದನ್ನ ಕರಗ್ಸೋಕಂಥೇಳಿ ಪಾರ್ಕಿಗೆ ವಾಕ್ ಮಾಡೋಕ್ಕಂತೇಳಿ ಹೋದೆ. ಅಟ್ಲೀಸ್ಟ್ ಒಂದು ಫೈವ್ ಇಲ್ಲ six rounds at least walk ಮಾಡೇ ಮಾಡ್ತೀನಿ. ಆ್ಯಂಡ್ ನನ್ನ ಚಾನಲ್ನ ಯಾರನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈಗಲೇ. ಇದಿಷ್ಟು ನನ್ನ ಸ್ಯಾಟರ್ಡೇ ವ್ಲಾಗ್ ಆಗಿತ್ತು. ಸೊ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.